ನಮಸ್ಕಾರ ಸ್ನೇಹಿತರೆ, ನಾನು ರಿಧಿ.
ಮತ್ತೆ ನಾನು ಶುಭಂ. ರಿಧಿ, ನಿಮಗೆ ಗೊತ್ತಾ, ಕೆಲವು ದಿನಗಳ ಹಿಂದೆ ನಾನು ನನ್ನ ಫೋನ್ನಲ್ಲಿ ಒಂದು ಹಾಡನ್ನು ಕೇಳ್ತಿದ್ದೆ. ಮತ್ತೆ ಅದಾದ ನಂತರ ನಾನು ಅಂತಹದ್ದೇ ಹಾಡುಗಳು ಮತ್ತೆ ಸಂಗೀತ ಅಪ್ಲಿಕೇಶನ್ಗಳ ಜಾಹೀರಾತುಗಳನ್ನ ನೋಡೋದಕ್ಕೆ ಪ್ರಾರಂಭಿಸಿದೆ. ನಿಜ ಹೇಳಬೇಕು ಅಂದ್ರೆ ನನ್ನನ್ನು ಯಾರೋ ಫಾಲೋ ಮಾಡ್ತಿದ್ದಾರೆ ಅಂತ ಫೀಲ್ ಆಯ್ತು. ನಾನು ಏನ್ ಸರ್ಚ್ ಮಾಡ್ತೀನಿ, ಯಾವ ಶೂಗಳನ್ನ ನೋಡ್ತೀನಿ, ಮತ್ತೆ ಯಾವ ಹಾಡುಗಳನ್ನ ಕೇಳ್ತೀನಿ ಎಲ್ಲಾನು.
ಆನ್ಲೈನ್ನಲ್ಲಿ ಅದೇ ಆಗುತ್ತದೆ. ನಾವು ಪ್ರತಿ ಬಾರಿ ಅಪ್ಲಿಕೇಶನ್ ಬಳಸುವಾಗ ಅಥವಾ ಏನನ್ನಾದರೂ ಹುಡುಕುವಾಗ ನಾವು ಡಿಜಿಟಲ್ ಹಾದಿಯನ್ನು ಹಿಡಿಯುತ್ತೇವೆ. ನಮ್ಮ ಅಭ್ಯಾಸಗಳು, ಮನಸ್ಥಿತಿಗಳು, ಸ್ನೇಹಿತರು ಎಲ್ಲವೂ ಡೇಟಾ ಆಗಿ ಬದಲಾಗುತ್ತಿದೆ ಮತ್ತು ಆಗಾಗ ಡೇಟಾ ಕೂಡ ಮಾರಾಟವಾಗುತ್ತದೆ.
ಹಾಗಾದ್ರೆ ನಾವಿವತ್ತು ಇದನ್ನ ತಿಳ್ಕೊಳ್ಳೋಣ. ಗೌಪ್ಯತೆ ಯಾಕೆ ಮುಖ್ಯ, 18 ವರ್ಷ ತುಂಬಿದ ನಂತರ ನಿಜವಾಗ್ಲೂ ಏನ್ ಅರ್ಥ, ಡೇಟಾಗೆ ಸಂಬಂಧಪಟ್ಟ ಹಾಗೆ ನಮ್ಮ ಅಧಿಕಾರ ಏನು? ಅಷ್ಟಕ್ಕೂ ರಿಧಿ, ಇತ್ತೀಚೆಗೆ ನಮ್ ಯಾವ ಡಾಟಾ ಟ್ರ್ಯಾಕ್ ಆಗತ್ತೆ?
ಇದು ಕೇವಲ ನಿಮ್ಮ ಹೆಸರು ಅಥವಾ ಫೋನ್ ಸಂಖ್ಯೆಯಲ್ಲ. ನಾವು ನೋಡುವ ವಿಡಿಯೋಗಳು, ಹುಡುಕುವ ವೆಬ್ಸೈಟ್ಗಳು ಮತ್ತು ಇಷ್ಟಪಡುವ ವಿಷಯಗಳವರೆಗೂ ಎಲ್ಲ ಟ್ರ್ಯಾಕ್ ಮಾಡಬಹುದು. ಮತ್ತು 18 ವರ್ಷ ತುಂಬುವುದು ಎಂದರೆ ಕೇವಲ ಮತದಾರರ ಚೀಟಿ ಪಡೆಯುವುದಲ್ಲ. ನಮ್ಮ ಎಲ್ಲ ಡೇಟಾ ನಮ್ಮದೇ ಜವಾಬ್ದಾರಿ. ಏನು, ಯಾರೊಂದಿಗೆ ಮತ್ತು ಯಾವಾಗ ಹಂಚಿಕೊಳ್ಳಬೇಕು ಅದು ನಮ್ಮದೇ ನಿರ್ಧಾರವಾಗಿರುತ್ತದೆ.
ಹಾ, ಖಂಡಿತ. ನೀವು ವೆಬ್ಸೈಟ್ಗಳಲ್ಲಿ ಸೈನ್ ಅಪ್ ಮಾಡಬೇಕಾದ್ರೆ ಆ ಸಣ್ಣ ಚೆಕ್ ಬಾಕ್ಸ್ಗಳು ಪಾಪಪ್ ಆಗೋದನ್ನ ನೋಡಿದೀರಾ ಅಲ್ವಾ? ನಾವು ಸಾಮಾನ್ಯವಾಗಿ ಗಮನ ಹರಿಸೋದಿಲ್ಲ. ಅವರು ವಾಸ್ತವವಾಗಿ ನಮ್ಮ ಡಾಟಾವನ್ನ ಟ್ರ್ಯಾಕ್ ಮಾಡೋದಕ್ಕೆ ಅಥವಾ ಬಳಸೋದಕ್ಕೆ ಅನುಮತಿ ಕೇಳ್ತಿದ್ದಾರೆ. ಮತ್ತೆ ನಾವು ಎರಡನೇ ಆಲೋಚನೆ ಇಲ್ಲದೆ ಒಪ್ಕೊಳ್ತೀವಿ. ಅದಾದ ನಂತರ ಸ್ಕ್ಯಾಮ್ ಮತ್ತೆ ಟ್ರ್ಯಾಕಿಂಗ್ ಆರಂಭ ಆಗತ್ತೆ.
ನಿಮಗೆ ಗೊತ್ತಾ, ನೀವು ಆನ್ಲೈನ್ನಲ್ಲಿ ಏನನ್ನಾದರೂ ಡಿಲೀಟ್ ಮಾಡಿದರೂ ಸಹ ಅದು ಸಂಪೂರ್ಣವಾಗಿ ಕಣ್ಮರೆಯಾಗುವುದಿಲ್ಲ. ಹಳೆಯ ಚಾಟ್ಗಳು, ಫೋಟೋಗಳು ಮತ್ತು ಕಮೆಂಟ್ಗಳು ಸಂಗ್ರಹವಾಗಿರುತ್ತದೆ.
ಹೌದು, ನಾನೊಂದು ಸುದ್ದಿನೂ ಕೂಡ ಓದಿದ್ದೆ. ಹಳೆ ಸಾಮಾಜಿಕ ಮಾಧ್ಯಮ ಪೋಸ್ಟ್ ಮತ್ತೆ ಕಾಣಿಸ್ಕೊಂಡ ಕಾರಣ ಒಬ್ಬ ವಿದ್ಯಾರ್ಥಿಗೆ ಕಾಲೇಜಿಗೆ ಪ್ರವೇಶನೇ ನಿರಾಕರಿಸಲಾಯಿತು. ಇನ್ನೊಂದು ಸಂದರ್ಭದಲ್ಲಿ 17ನೇ ವಯಸ್ಸಿನಲ್ಲಿ ಮಾಡಿದ ಟ್ವೀಟ್ನಿಂದಾಗಿ ಯಾರೋ ಒಬ್ರಿಗೆ ವೀಸಾನೇ ಸಿಗ್ಲಿಲ್ಲ.
ಹೋ, ನೀವು ಎಂದಾದರೂ ಕುಕ್ಕೀಸ್ ಮತ್ತು ಕ್ಯಾಶ್ ಬಗ್ಗೆ ಕೇಳಿದ್ದೀರಾ?
ಕೇಳಿದೀನಿ, ಆದ್ರೆ ಅರ್ಥನೇ ಆಗ್ಲಿಲ್ಲ.
ಕುಕ್ಕೀಸ್ ನಮ್ಮ ಬ್ರೌಸರ್ಗಳಲ್ಲಿ ವೆಬ್ಸೈಟ್ಗಳನ್ನು ಸ್ಟೋರ್ ಮಾಡುವ ಸಣ್ಣ ಫೈಲ್ಗಳಾಗಿವೆ. ಆದ್ದರಿಂದ ನಾವು ಮತ್ತೆ ಮತ್ತೆ ಲಾಗಿನ್ ಆಗಬೇಕಾಗಿಲ್ಲ ಅಥವಾ ನಮ್ಮ ಶಾಪಿಂಗ್ ಕಾರ್ಟ್ ಸೇವ್ ಆಗಿರುತ್ತದೆ. ಕ್ಯಾಶ್ ವೆಬ್ ಪುಟಗಳ ಕೇವಲ ಭಾಗಗಳನ್ನು ಸಂಗ್ರಹಿಸುತ್ತದೆ, ಇದರಿಂದ ಅವು ವೇಗವಾಗಿ ಲೋಡ್ ಆಗುತ್ತವೆ. ಆದರೆ ಇದೇ ವಿಷಯ ನಮ್ಮನ್ನು ಟ್ರ್ಯಾಕ್ ಮಾಡಬಹುದು.
ಓ, ಯಾವಾಗ ನಾನು ರನ್ನಿಂಗ್ ಶೂಗಳನ್ನ ಹುಡುಕಿದ್ನೋ ಅವಾಗಿಂದ ಜಾಹೀರಾತುಗಳು ಎಲ್ಲೆಡೆ ಕಾಣ್ತಾನೆ ಇದೆ.
ಖಂಡಿತ, ಇಲ್ಲಿದೆ ಒಂದು ಸಲಹೆ. ಟ್ರ್ಯಾಕಿಂಗ್ ನಿಲ್ಲಿಸಲು ನಿಮ್ಮ ಕುಕ್ಕಿಗಳು ಮತ್ತು ಕ್ಯಾಶ್ ಅನ್ನು ಡಿಲೀಟ್ ಮಾಡಿ.
ಹೌದು, ಹಾಗಾದ್ರೆ ಈ ಎಲ್ಲ ಡೇಟಾವನ್ನ ಯಾರು ನಿಯಂತ್ರಿಸ್ತಾರೆ?
ಹೆಚ್ಚಾಗಿ ಕಂಪನಿಗಳು ಮತ್ತು ಜಾಹೀರಾತುದಾರರು. ಆದರೆ ಕೆಲವೊಮ್ಮೆ ಸರ್ಕಾರಗಳು ಅಥವಾ ಹ್ಯಾಕರ್ಗಳು ಸಹ ಅದನ್ನು ಹಿಡಿಯಬಹುದು. ಇತ್ತೀಚೆಗೆ ಅಮೆರಿಕದ ಸೈಬರ್ ಸಂಸ್ಥೆಯೊಂದು 800 ಮಿಲಿಯನ್ ಭಾರತೀಯರ ಆಧಾರ್ ಮತ್ತು ಪಾಸ್ಪೋರ್ಟ್ ಮಾಹಿತಿಯನ್ನು ಡಾರ್ಕ್ ವೆಬ್ನಲ್ಲಿ ಮಾರಾಟಕ್ಕೆ ಲಭ್ಯವಿದೆ ಎಂದು ಬಹಿರಂಗಪಡಿಸಿತು.
ಓ, ಹಾಗಾಗಿ ನಾವು ಆನ್ಲೈನ್ನಲ್ಲಿ ಐಡಿ ಹಂಚ್ಕೊಂಡಾಗೆಲ್ಲ ಪೂರ್ತಿ ಸಂಖ್ಯೆನ ತೋರಿಸದೇ ಇರೋ ರೀತಿ ನೋಡ್ಕೋಬೇಕು. ಅದ್ರ ಬದಲಾಗಿ ಮಾಸ್ಕ್ ಆಧಾರ್ ಐಡಿ ಬಳಸೋದು ಉತ್ತಮ.
ಖಂಡಿತ, ಅದು ತುಂಬಾ ಮುಖ್ಯ. ನಮ್ಮೆಲ್ರಿಗೂ ಗೊತ್ತಿರಬೇಕು ನಮ್ಮ ವೈಯಕ್ತಿಕ ಡೇಟಾವನ್ನು ಹೇಗೆ ಮತ್ತು ಯಾಕೆ ಸುರಕ್ಷಿತವಾಗಿಡಬೇಕು ಅಂತ.
ರಿಧಿ, ನಿನಗೆ ಗೊತ್ತಿದೆಯಾ, ಭಾರತೀಯ ಸಂವಿಧಾನವು ನಮಗೆ ಗೌಪ್ಯತೆ ಹಕ್ಕನ್ನ ನೀಡುತ್ತೆ. ಇದರರ್ಥ ನಮ್ಮ ಒಪ್ಪಿಗೆ ಇಲ್ಲದೆ ಯಾರೂ ನಮ್ಮ ಡಾಟಾವನ್ನ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಮತ್ತೊಂದು ದೊಡ್ಡ ಹಕ್ಕು ಕೂಡ ಇದೆ, ಮರೆತು ಹೋಗುವ ಹಕ್ಕು. ಇದು ನಮ್ಮ ಬಗ್ಗೆ ಯಾವುದೇ ಹಳೆ ಅಥವಾ ಹಾನಿಕಾರಕ ಡಾಟಾ ಇದ್ರೆ ಅದನ್ನು ತೆಗೆದುಹಾಕೋಕೆ ವೆಬ್ಸೈಟ್ಗಳನ್ನ ಕೇಳಲು ನಮಗೆ ಅನುಮತಿಸುತ್ತದೆ. ಮತ್ತೆ ಪುಟ್ಟಸ್ವಾಮಿ ಪ್ರಕರಣವು ಸ್ವತಂತ್ರ ಅಥವಾ ಸಮಾನತೆಯ ಹಕ್ಕಿನಂತೆಯೇ ಇದು ಮೂಲಭೂತ ಹಕ್ಕು ಅಂತ ಇದು ಸ್ಪಷ್ಟವಾಗಿ ನಮಗೆ ತಿಳಿಸ್ಕೊಡುತ್ತೆ.
ವಾವ್! ನಮ್ಮ ಹೊಸ ಡಿಜಿಟಲ್ ವೈಯಕ್ತಿಕ ಡೇಟಾ ಸಂರಕ್ಷಣಾ ಕಾನೂನು DPDP ಕಾಯ್ದೆ ನಮಗೆ ಹೊಸ ಹಕ್ಕುಗಳನ್ನು ನೀಡಿದೆ. ಮೊದಲನೇದಾಗಿ, ಕಂಪನಿಯು ನಮ್ಮ ಬಗ್ಗೆ ಯಾವ ಡೇಟಾವನ್ನು ಹೊಂದಿದೆ ಎಂಬುದನ್ನು ತಿಳಿದುಕೊಳ್ಳುವ ಹಕ್ಕು. ಎರಡನೇದಾಗಿ, ನಾವು ಯಾವುದೇ ತಪ್ಪು ಅಥವಾ ಹಳೆಯ ಡೇಟಾವನ್ನು ಸರಿಪಡಿಸುವುದು. ಮತ್ತು ಮೂರನೇದಾಗಿ, ನಮ್ಮ ಡೇಟಾವನ್ನು ಮಾರಾಟ ಮಾಡಬಾರದು ಅಥವಾ ಹಂಚಿಕೊಳ್ಳಬಾರದು ಎನ್ನುವ ಹಕ್ಕು.
ಆದ್ರೆ ಈ ಹಕ್ಕುಗಳು ನಮಗೆ ಅವುಗಳನ್ನ ಹೇಗ್ ಬಳಸೋದು ಅಂತ ತಿಳಿದಿದ್ರೆ ಮಾತ್ರ ಕಾರ್ಯನಿರ್ವಹಿಸುತ್ತೆ. ಹೆಚ್ಚಿನ ವೆಬ್ಸೈಟ್ಗಳು Privacy ಸೆಟ್ಟಿಂಗ್ಗಳನ್ನ ಹೊಂದಿದ್ದು ಅಲ್ಲಿ ನೀವು ಅವುಗಳ ಯಾವ ಡೇಟಾವನ್ನ ಹೊಂದಿದೆ ಅದನ್ನ ಪರಿಶೀಲಿಸಬಹುದು, ಮತ್ತೆ ನೀವು ಬಯಸಿದ್ರೆ ಅದನ್ನ ಬದಲಾಯಿಸಬಹುದು ಅಥವಾ ತೆಗೆದೇ ಹಾಕಬಹುದು.
ಮತ್ತು ನಿಮ್ಮ ಫೋನನ್ನು ಮರಿಬೇಡಿ. ಕೆಲವು ಅಪ್ಲಿಕೇಶನ್ಗಳು ಹಲವಾರು ಅನುಮತಿಗಳನ್ನು ಕೇಳುತ್ತವೆ. ನಿಮ್ಮ ಸ್ಥಳ ಮತ್ತು ಸಂಪರ್ಕಗಳನ್ನು ಕೋರುವ ಫ್ಲಾಶ್ ಲೈಟ್ ಅಪ್ಲಿಕೇಶನ್ ಅಂತೆ. ಬುದ್ಧಿವಂತಿಕೆಯಿಂದ ಅನುಮತಿ ನೀಡಿ. ಆ ಅಪ್ಲಿಕೇಶನ್ಗೆ ನಿಜವಾಗ್ಲೂ ನಿಮ್ಮ ಡೇಟಾ ಅವಶ್ಯಕತೆ ಇದೆಯೇ?
ಹಾಗಾಗಿ ಯಾವಾಗ್ಲೂ ಅಪ್ಲಿಕೇಶನ್ನ ಅನುಮತಿಗಳನ್ನ ಪರಿಶೀಲಿಸಿ ಮತ್ತೆ ನಿಮ್ಮ Privacy ಸೆಟ್ಟಿಂಗ್ ಮೇಲೆ ಗಮನ ಇರಲಿ. ಮತ್ತೆ ಏನನ್ನಾದ್ರೂ ಪೋಸ್ಟ್ ಮಾಡೋದಕ್ಕೂ ಮೊದಲು ಯೋಚಿಸಿ, ಇದು ಶಾಶ್ವತವಾಗಿ ಆನ್ಲೈನ್ ಅಲ್ಲಿ ಇರಬೇಕೋ ಬೇಡವೋ ಅನ್ನೋದನ್ನ.
ನಮ್ಮ ಡೇಟಾ ಕೇವಲ ಒಂದು ಸಂಖ್ಯೆ ಅಲ್ಲ. ಅದು ನಮ್ಮ ಆದ್ಯತೆಗಳು, ನಮ್ಮ ಆಲೋಚನೆಗಳು, ನಮ್ಮ ಸಂಪರ್ಕಗಳು ಮತ್ತು ನಮ್ಮ ಸಂಪೂರ್ಣ ಗುರುತು. ಅದಕ್ಕಾಗಿಯೇ ನಮ್ಮ ಡಿಜಿಟಲ್ ಗುರುತನ್ನು ಸುರಕ್ಷಿತವಾಗಿಸಿಕೊಳ್ಳುವುದು ಬಹಳ ಮುಖ್ಯ.
ಆದ್ರಿಂದ ಯಾವಾಗ್ಲೂ ನೆನ್ಪಿಡಿ, ನಿಮ್ಮ ಡೇಟಾ ನಿಮ್ಮ ಶಕ್ತಿ. ಅದನ್ನ ಬುದ್ಧಿವಂತಿಕೆಯಿಂದ ಬಳಸಿ ಮತ್ತೆ ಸುರಕ್ಷಿತವಾಗಿರಿಸ್ಕೊಳ್ಳಿ.